ಪೊಲೀಸ್ ಅಧಿಕಾರಿಗಳಿಂದಲೇ ಧೋರಣೆ ಪ್ರಕರಣ, ಎಫ್ಐಆರ್ನಲ್ಲಿ ಅಧಿಕಾರಿಗಳ ಹೆಸರೇ ಮಾಯ. ರಾಜ್ಯ ಪೊಲೀಸ್ ಅಧಿಕಾರಿ ಮರ್ಯಾದೆ ತೆಗೆದ ಪಿಎಸ್ಐ ಪ್ರವೀಣ್, ಪಿಎಸ್ಐ ಮಾಳಪ್ಪನ ಹೆಸರು ಮಂಗಮಾಯ. ಪಿಎಸ್ಐ ಪ್ರವೀಣ್ ಮಾಳಪ್ಪ ಸೇರಿ ನಾಲ್ಕು ಜನರ ಬಂಧನ. ಇಬ್ಬರು ಅಪರಿಚಿತ ಪೊಲೀಸರು ಅಂತ ಎಫ್ಐಆರ್ ದಾಖಲು. ದಾವಣಗೆರೆಯ ಕೆಟಿಜಿ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಬಂಧನವಾಗಿದ್ದರೂ ಎಫ್ಐಆರ್ನಲ್ಲಿ ಹೆಸರು ಕಾಣಿಸದ ಅಧಿಕಾರಿಗಳು. ಕಾರವಾರ ಮೂಲದ ವಿಶ್ವನಾಥ್ ಚಿನ್ನಾಭರಣ ತಯಾರಕ ದಾವಣಗೆರೆಯಿಂದ ಚಿನ್ನದ ಗಟ್ಟಿ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ವೇಳೆ ಈ ಘಟನೆ ನಡೆದಿದ್ದು, ಬಸ್ ಹತ್ತಿದ ವ್ಯಕ್ತಿಯನ್ನ ಕೆಳಗಿಳಿಸಿ ಬೇರೆಡೆ ಕರೆದೊಯ್ದ ದರೋಡೆಕೋರರು 78.150 ಗ್ರಾಂ ಬಂಗಾರ ತೆಗೆದುಕೊಂಡು ಹೋಗ್ತಾ ಇದ್ದ ವಿಶ್ವನಾಥ್ ಎಸ್ಪಿ ಕಚೇರಿಗೆ ರಸ್ತೆಗೆ ಕರೆದೊಯ್ದು ಬೆದರಿಸಿ ದರೋಡೆ ಮಾಡಿದ ಪಿಎಸ್ಐಗಳು. ಇಬ್ಬರು ಪಿಎಸ್ಐಗಳಿಗೆ ಇತರ ಸಿಬ್ಬಂದಿ ಸಾಥ್. ಪೊಲೀಸ್ ಜೀಪ್ ದುರ್ಬಳಕೆ. KA 28 MM 6963 ಕಾರಿನಲ್ಲಿ ಬಂದಿದ್ದ ಇಬ್ಬರು ಅಧಿಕಾರಿಗಳು ದಾವಣಗೆರೆ ಪೊಲೀಸರ ವಶಕ್ಕೆ ಪಡೆದಿದ್ದಾರೆ. Bureau report Vedamurthy, NKS TV4, Bengaluru.